Hey guys, welcome to Suhasini vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ. ತುಂಬ ಲಾಂಗ್ ಟೈಮ್ ಆದಮೇಲೆ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ easy and simple sweet recipe, ಮನೇಲಿ ಇರೋಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡೋವಂಥದ್ದು. ತ್ರೀ ಟು ಫೋರ್ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕಾಗತ್ತೆ, ತುಂಬಾ ಈಸಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅಟ್ ಫಸ್ಟ್ ನಾನಿಲ್ಲಿ ಒಂದು ಓಪನ್ ಪ್ಯಾನ್ಗೆ ಜಸ್ಟ್ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ತುಪ್ಪ ಲೈಟಾಗಿ ಬಿಸಿ ಆದಮೇಲೆ ಒನ್ ಫುಲ್ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಹೊರಗಡೆ ಸಿಗುತ್ತೆ ಅಲ್ವಾ ನಂದಿನಿ ಮಿಲ್ಕ್ ಪೌಡರ್, ಅದನ್ನಾದರೂ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಅಂಗನವಾಡಿಯಲ್ಲಿ ಕೊಡ್ತಾರೆ ಅಲ್ವಾ ಮಿಲ್ಕ್ ಪೌಡರ್, ಅದನ್ನು ಸಹ ಯೂಸ್ ಮಾಡಿ ಮಾಡ್ಬೋದು. ಸೊ ನಾನು ಯೂಸ್ ಮಾಡಿರೋಂಥ ಮಿಲ್ಕ್ ಪೌಡರ್ ಟೇಸ್ಟ್ ಇದೆ, ಅಂದರೆ ಸ್ವೀಟ್ನೆಸ್ ಇದೆ ಆಲ್ರೆಡಿ. ಸೊ ಹಾಗಾಗಿ ಜಸ್ಟ್ ಒಂದು ಕಾಲು ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಯೂಸ್ ಮಾಡುವಂಥ ಮಿಲ್ಕ್ ಪೌಡರಲ್ಲಿ ಆಲ್ರೆಡಿ ಸ್ವೀಟ್ನೆಸ್ ಇದ್ದರೆ ಶುಗರ್ ನಾನು ಹೇಳಿರೋ ರೀತಿ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇನ್ ಕೇಸ್ ಅದೇನಾದರೂ ಮಿಲ್ಕ್ ಪೌಡರ್ ಸ್ವೀಟ್ನೆಸ್ ಇಲ್ಲ ಅಂತಂದರೆ ನೀವು ಇನ್ನೊಂದು ಹಾಫ್ ಕಪ್ಪಷ್ಟು, ಅಂದರೆ ಒನ್ ಫುಲ್ ಕಪ್ಪಷ್ಟು ಮಿಲ್ಕ್ ಪೌಡರ್ಗೆ ಹಾಫ್ ಕಪ್ಪಷ್ಟು ಶುಗರ್ನ ಆ್ಯಡ್ ಮಾಡಿಕೊಂಡ್ರೆ ಸ್ವೀಟ್ನೆಸ್ ಸರಿ ಹೋಗುತ್ತೆ. ಸೊ ಶುಗರ್ನ ಆ್ಯಡ್ ಮಾಡಿದ್ದಾದಮೇಲೆ ಕಾಲು ಕಪ್ಪಷ್ಟು ಹಾಲನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಹಾಲನ್ನಾದರೂ ಆ್ಯಡ್ ಮಾಡ್ಕೋಬೋದು, ಕಾಯಿಸಿ ತಣ್ಣಗೆ ಮಾಡಿರೋವಂಥ ಹಾಲನ್ನಾದರೂ ಆ್ಯಡ್ ಮಾಡ್ಕೋಬೋದು. ಸೊ ಎಲ್ಲ ತ್ರೀ ಇಂಗ್ರೀಡಿಯೆಂಟ್ಸ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲೂ ಸಹ ಲಂಪ್ಸ್ ಇರಬಾರ್ದು. ಆ್ಯಂಡ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಬೇಗ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಹಾಗೆ ಮಿಲ್ಕ್ ಪೌಡರ್ ತುಂಬ ಬೇಗನೆ ಕಲರ್ ಚೇಂಜ್ ಆಗುತ್ತೆ. ಸೊ ಕಲರ್ ಚೇಂಜ್ ಆದರೂ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ಈ ರೀತಿ ಸ್ಟಿರ್ ಮಾಡ್ತಾನೆ ಇರಬೇಕು. ಸೊ ನಮಗೆ ಕನ್ಸಿಸ್ಟೆನ್ಸಿ ಇಷ್ಟು ಥಿಕ್ನೆಸ್ ಬರಬೇಕು. ತೀರಾ ಗಟ್ಟಿ ಆದರೆ ಇದನ್ನು ಯಾವುದೇ ರೀತಿ ಶೇಪ್ಸ್ಗೆ ಫಾರ್ಮ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ನೋಡ್ತಾ ಇದ್ದೀರಲ್ವ, ಪ್ಯಾನಿಂದ ಸಪ್ರೇಟ್ ಆಗಿದೆ. ಸೊ ಇಷ್ಟು ತನಕ ಆದರೆ ಸಾಕಾಗುತ್ತೆ. ಸ್ಟವ್ ಆಫ್ ಮಾಡಿ ಇದನ್ನು ಕೆಳಗಡೆ ಇಳಿಸ್ಕೊಂಡು ತುಪ್ಪ ಅಥವಾ ಆಯಿಲ್ನ ಗ್ರೀಸ್ ಮಾಡ್ಕೊಂಡಿರೋವಂಥ ಪ್ಲೇಟ್ಗೆ ಇದನ್ನು ಹಾಕಿ ತಣ್ಣಗೆ ಮಾಡ್ಕೋಬೇಕಾಗತ್ತೆ. ನಾನು ತೋರಿಸೋ ಟೈಮ್ಗೆ ನೀವು ಸ್ಟವ್ ಆಫ್ ಮಾಡಿಕೊಂಡ್ರೆ ಈ ರೀತಿ ನಮಗೆ ಉಂಡೆ ಫಾರ್ಮ್ ಆಗುತ್ತೆ. ಇಲ್ಲ ಅಂತಂದರೆ, ಅಂದರೆ ಸ್ಟವ್ ಮೇಲೇ ಜಾಸ್ತಿ ಹೊತ್ತು ಇಟ್ಟಿದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಆ್ಯಂಡ್ ಇಷ್ಟು ಸ್ಮೂತಾಗಿ ನಾವು ಬಾಲ್ಸ್ ರೀತಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಆಗಿದೆ. ಇನ್ನೇನು ಸೊ ನಿಮಗೇನಾದರೂ ಕೈಗೆ ಅಂಟುತ್ತಾ ಇದ್ದರೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ರೀತಿ ಬಾಲ್ಸ್ ಫಾರ್ಮ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ತೋರಿಸಿರೋಂಥ ಕ್ವಾಂಟಿಟಿಗೆ ಫೈವ್ ಟು ಸಿಕ್ಸ್ ಪೀಸಸ್ ಅಷ್ಟು ಸ್ವೀಟ್ ಪ್ರಿಪೇರ್ ಆಗುತ್ತೆ. ಸೊ ನೋಡ್ತಿದ್ದೀರಲ್ವ, ನಾನು ತೊಗೊಂಡಿರೋ ಅಷ್ಟು ಕ್ವಾಂಟಿಟಿನ ತೊಗೊಂಡು ಬಾಲ್ ಮಾಡಿ ನಾನು ಈ ರೀತಿ ಶೇಪ್ ಮೌಲ್ಡ್ ಏನಿದೆ ಅದರಲ್ಲಿ ಶೇಪ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಸ್ವೀಟ್ ಮೌಲ್ಡ್ಸ್ ಇಲ್ಲಾಂದರೆ ಯಾವುದಾದ್ರೂ ಡಿಫ್ರೆಂಟ್ ಫ್ಲವರ್ಸು ಅದು ಶೇಪ್ಸ್ ಇರುತ್ತೆ ಅಲ್ವಾ, ಆ ರೀತಿಯಾಗಿರೋಂಥ ಮೌಲ್ಡ್ಸಲ್ಲಿ ನೀವು ಶೇಪ್ಸ್ನ ಫಾರ್ಮ್ ಮಾಡ್ಕೋಬೋದು. ಸೊ ನನಗೆ ಈ ರೀತಿ ಬಂದಿದೆ.
ಯಾವುದೇ ರೀತಿ ಮೌಲ್ಡ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಕಂಪ್ಲೀಟಾಗಿ ಉಂಡೆಗಳನ್ನಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಪ್ರೆಸ್ ಮಾಡಿಕೊಳ್ಳಬಹುದು. ಸೊ ಅದೇ ರೀತಿಯೇ ನಾನು ಮಿಕ್ಕಿರೋ ಎಲ್ಲದನ್ನೂ ಶೇಪ್ಸ್ ಆಗಿ ಫಾರ್ಮ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಸೊ ನಿಮಗೆ ಬೇಕನ್ಸಿದ್ರೆ ಕೇಸರಿ ದಳನ ಇಟ್ಟು ಗಾರ್ನಿಷ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ರೋಸ್ ಪೆಟಲ್ಸ್ ಹಾಗೆ ಪಿಸ್ತಾನ ಇಟ್ಟು ಗಾರ್ನಿಷ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ವ, ತುಂಬ ಸಿಂಪಲ್ ಆ್ಯಂಡ್ ಅಷ್ಟೇ ಈಸಿಯಾಗಿ ಮಾಡ್ಕೊಳ್ಳೋವಂಥ ಒಂದು ಸ್ವೀಟ್ ರೆಸಿಪಿ. ಹಾರ್ಡ್ಲಿ ನಿಮಗೆ ಈ ರೆಸಿಪಿ ಮಾಡೋದಕ್ಕೆ ಟೆನ್ ಮಿನಿಟ್ಸ್ ತಗೊಳ್ಳುತ್ತೆ ಅಷ್ಟೇ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಬಿಗಿನರ್ಸ್ ಕೂಡ ಅಷ್ಟೇ ಈಸಿಯಾಗಿ ಮಾಡುವಂಥ ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.